ಇಂದಿನ ವಿಡಿಯೋದಲ್ಲಿ ಶ್ರಾವಣ ಮಾಸದಲ್ಲಿ ಬರುವ ಮಂಗಳಗೌರಿ ಪೂಜೆ ಯಾವಾಗ, ಒಟ್ಟು ಎಷ್ಟು ಶ್ರಾವಣ ಮಂಗಳವಾರಗಳು ಬಂದಿವೆ, ಪೂಜೆಯ ವಿಧಿವಿಧಾನ ಹಾಗೂ ಮಂಗಳಗೌರಿಯ ಪ್ರತಿಷ್ಠಾಪನೆ ಬಗ್ಗೆ ವಿವರವಾಗಿ ತಿಳಿಯೋಣ. ಪ್ರಿಯ ವೀಕ್ಷಕರೇ, ಈಗ ಆಷಾಢ ಮಾಸ ಕಳೆದು ಶ್ರಾವಣ ಮಾಸ ಪ್ರಾರಂಭವಾಗಿದೆ. ಶ್ರಾವಣ ಮಾಸ ಎಂದರೆ ಹಬ್ಬಗಳ ಮಾಸ. ಈ ಶ್ರಾವಣ ಮಾಸವು ಶಿವಪಾರ್ವತಿಯರಿಗೆ ಸಮರ್ಪಿತವಾದ ಮಾಸವಾಗಿದೆ. ಶ್ರಾವಣ ಮಾಸದಲ್ಲಿ ಹೇಗೆ ಶ್ರಾವಣ ಸೋಮವಾರವು ಶ್ರೇಷ್ಠವೋ ಹಾಗೆ ಶ್ರಾವಣ ಮಂಗಳವಾರವೂ ಕೂಡ ಶ್ರೇಷ್ಠ. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜುಲೈ ತಿಂಗಳ ಇಪ್ಪತ್ತೊಂಬತ್ತನೇ ತಾರೀಕು ಮಂಗಳವಾರದಂದು ಮಂಗಳಗೌರಿ ಪೂಜೆ ಬಂದಿದೆ. ಒಟ್ಟು ಈ ವರ್ಷ ಶ್ರಾವಣ ಮಾಸದಲ್ಲಿ ನಾಲ್ಕು ಮಂಗಳವಾರಗಳು ಬರುತ್ತವೆ. ಈ ಪೂಜೆಯನ್ನು ಅವಿವಾಹಿತ ಮಹಿಳೆಯರು ಒಳ್ಳೆಯ ಪತಿ ಸಿಗಲೆಂದು ಮಾಡುತ್ತಾರೆ. ವಿವಾಹಿತ ಮಹಿಳೆಯರು ಪತಿಯ ಆಯಸ್ಸು ವೃದ್ಧಿಗಾಗಿ ಪೂಜೆಯನ್ನು ಆಚರಿಸುತ್ತಾರೆ. ಮದುವೆಯಾದ ಹೆಣ್ಣು ಮಕ್ಕಳು ಮಂಗಳಗೌರಿ ಪೂಜೆಯನ್ನು ಐದು ವರ್ಷಗಳವರೆಗೆ ಮಾಡಬೇಕು. ಮೊದಲ ವರ್ಷದ ಪೂಜೆಯನ್ನು ತವರು ಮನೆಯಲ್ಲಿ ಮತ್ತು ನಂತರದ ಪೂಜೆಗಳನ್ನು ಗಂಡನ ಮನೆಯಲ್ಲಿಯೂ ಮಾಡಬೇಕು. ಇನ್ನು ಈ ಪೂಜೆಯನ್ನು ಮಂಗಳವಾರ ಮಾಡಲು ಆಗದೇ ಇರುವವರು ಶುಕ್ರವಾರವೂ ಕೂಡ ಮಾಡಬಹುದು. ಪೂಜೆಯ ದಿನದಂದು ಮುತ್ತೈದೆಯರು ತಲೆಗೆ ಎಣ್ಣೆ ಹಚ್ಚಿಕೊಂಡು ಮಂಗಳ ಸ್ನಾನವನ್ನು ಮಾಡಬೇಕು. ಅಂಚು ಅಥವಾ ಬಾರ್ಡರ್ ಇರುವ ಸೀರೆಯನ್ನು ಉಡಬೇಕು. ಲಕ್ಷಣವಾಗಿ ಸಾಂಪ್ರದಾಯಿಕವಾಗಿ ಶೃಂಗಾರಗೊಂಡು ಗೌರಿಯನ್ನು ಸ್ಥಾಪಿಸಬೇಕು. ಮಂಗಳಗೌರಿ ಯಾರ ಮನೆಯಲ್ಲಿಲ್ಲವೋ ಅಂತಹವರು ಅರಿಶಿನದ ಗೌರಿಯನ್ನು ಮಾಡಿ ಕೂರಿಸಬಹುದು. ಗೌರಿಯನ್ನು ದೇವರ ಮನೆಯಲ್ಲಿ ಪ್ರತಿಷ್ಠಾಪಿಸಿ. ಮಂಗಳಗೌರಿ ಪ್ರತಿಷ್ಠಾಪನೆ ಮಾಡುವ ವಿಧಾನ: ಮೊದಲಿಗೆ ಗೌರಿಯನ್ನು ಕೂರಿಸುವ ಜಾಗವನ್ನು ಗೋಮೂತ್ರದಿಂದ ಅಥವಾ ಅರಿಶಿನದ ನೀರಿನಿಂದ ತೊಳೆಯಬೇಕು. ನಂತರ ಈ ಜಾಗಕ್ಕೆ ರಂಗೋಲಿಯನ್ನು ಬಿಡಿಸಿ ಅದರ ಮೇಲೆ ಅರಿಶಿನ ಕುಂಕುಮವನ್ನು ಮತ್ತು ಅಕ್ಷತೆ ಕಾಳುಗಳನ್ನು ಹಾಕಬೇಕು. ನಂತರ ಇದರ ಮೇಲೆ ಒಂದು ಮಣೆ ಅಥವಾ ಪೀಠವನ್ನು ಇಡಿ. ಈ ಮಣೆಯ ಮೇಲೆ ಬ್ಲೌಸ್ ಪೀಸನ್ನು ಹಾಸಬೇಕು. ಬ್ಲೌಸ್ನ ಅಂಚು ಮುಂಭಾಗದಲ್ಲಿ ಬರಬೇಕು. ಮಣೆಯ ಮೇಲೆ ಒಂದು ಕನ್ನಡಿಯನ್ನಿಡಬೇಕು. ಕನ್ನಡಿಯ ಅಕ್ಕಪಕ್ಕದಲ್ಲಿ ಎರಡು ಬ್ಲೌಸ್ ಪೀಸ್ಗಳನ್ನು ಇಡಬೇಕು. ನಂತರ ಒಂದು ಮುಷ್ಟಿಯಷ್ಟು ಅಕ್ಕಿಯನ್ನು ಮಣೆಯ ಮೇಲೆ ಅಂದರೆ ಕನ್ನಡಿಯ ಮುಂಭಾಗದಲ್ಲಿ ಹಾಕಿ ಹರಡಬೇಕು. ಇದರ ಮೇಲೆ ಮದುವೆಯಾದ ಹೊಸ್ತರಲ್ಲಿ ಕೊಟ್ಟಿರುವಂತಹ ಬೆಳ್ಳಿಯ ಮಂಗಳಗೌರಿಯನ್ನು ಕೂಡಿಸಬೇಕು. ನಂತರ ಒಂದು ತಂಬಿಗೆಯನ್ನು ತೆಗೆದುಕೊಂಡು ಅದರಲ್ಲಿ ನೀರನ್ನು ತುಂಬಿಸಿ ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಾಕಿ, ಸ್ವಲ್ಪ ಅಕ್ಷತೆಯನ್ನು ಸಹ ಹಾಕಿ.
ಇದಕ್ಕೆ ಐದು ವೀಳ್ಯದೆಲೆಯನ್ನಿಟ್ಟು ಕಳಸವನ್ನು ಸಿದ್ಧಗೊಳಿಸಿ. ನಂತರ ಈ ಕಳಸವನ್ನು ಗೌರಿಯ ಬಲಭಾಗಕ್ಕೆ ಕೂರಿಸಬೇಕು. ಈ ಕಳಸದ ಪಕ್ಕದಲ್ಲಿ ಗಣೇಶನ ಮೂರ್ತಿಯನ್ನಿಡಿ. ಗಣೇಶನ ಮೂರ್ತಿ ಇಲ್ಲದಿದ್ದರೆ ಅಡಿಕೆಯ ಬೆಟ್ಟವನ್ನು ಸಹ ಇಡಬಹುದು. ನಂತರ ಐದು ವೀಳ್ಯದೆಲೆಯನ್ನು ತೆಗೆದುಕೊಳ್ಳಿ. ಇದರ ಮೇಲೆ ಒಂದು ಕೊಬ್ಬರಿ ಬಟ್ಟಲನ್ನಿಟ್ಟು ಅದರ ಒಳಗೆ ಐದು ಅಡಿಕೆಗಳನ್ನು ಮತ್ತು ಐದು ಅರಿಶಿಣದ ಕೊಂಬುಗಳನ್ನಿಟ್ಟು ಇದನ್ನು ಗೌರಿಯ ಬಲಭಾಗದಲ್ಲಿಡಬೇಕು. ಇದೆಲ್ಲ ಆದ ನಂತರ ಸಂಕಲ್ಪವನ್ನು ಮಾಡಿಕೊಂಡು ಪೂಜೆಯನ್ನು ಪ್ರಾರಂಭಿಸಿ. ಮೊದಲಿಗೆ ಗಣೇಶನ ಪೂಜೆ ಮಾಡಿ ನಂತರ ಗೌರಿಯ ಪೂಜೆಯನ್ನು ಮಾಡಬೇಕು. ಪೂಜೆಯೆಲ್ಲ ಮುಗಿದ ನಂತರ ಅರಿಶಿಣದ ದಾರವನ್ನು ಕಟ್ಟಿಕೊಳ್ಳಬೇಕು. ಮಂಗಳಗೌರಿಗೆ ತುಪ್ಪದ ದೀಪಗಳ ದೀಪಾರಾಧನೆಯನ್ನು ಮಾಡಿ. ನಂತರ ಐದು ಹೂರಣದ ಆರತಿಗಳನ್ನು ಮಾಡಿ. ಹೂರಣದ ಆರತಿ ಸಾಧ್ಯವಾಗದಿದ್ದರೆ ಕೊಬ್ಬರಿ ಬೆಲ್ಲದ ಆರತಿಯನ್ನು ಸಹ ಮಾಡಬಹುದು. ಹೀಗೆ ಮಂಗಳಕರವಾದ ಮಂಗಳಗೌರಿ ಪೂಜೆಯನ್ನು ಮಾಡಿ ಗೌರಿಯ ಆಶೀರ್ವಾದವನ್ನು ಪಡೆಯಿರಿ. ಇದರಿಂದ ಪತಿಯ ಆಯಸ್ಸನ್ನು ಹೆಚ್ಚಿಸಿಕೊಳ್ಳಿ. ಇದರ ಜೊತೆಗೆ ಧನಧಾನ್ಯ ಸಂಪತ್ತುಗಳನ್ನು ವೃದ್ಧಿಸಿಕೊಳ್ಳಿ. ಈ ಪೂಜೆಯನ್ನು ಶ್ರಾವಣದ ಪ್ರತಿ ಮಂಗಳವಾರದಂದು ಮಾಡಬೇಕಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.